ಮೊದಲ ಗೊತ್ತಿಲ್ದನ ಅರ್ಜೆಂಟಾಗಿ ಯಾವುದೋ ಒಂದು ಪಾರ್ಟಿ ಬಂದುಬಿಡುತ್ತೆ ರೀ, ಮದ್ವೆಗೆ ಹೋಗೋದು ಬರುತ್ತೆ ಅಥವಾ ಮುಂಜ್ವಿ ಕಾರ್ಯಕ್ರಮ ಅಥವಾ ಯಾವುದೇ ಒಂದು ಪಾರ್ಟಿಗೆ ಅಟೆಂಡ್ ಆಗೋದಿರುತ್ತೆ. ಸೊ ನಮ್ಮ ಕೈಯು ಮತ್ತು ಕಾಲು, ಆಮೇಲೆ ನಮ್ಮ ಬೆನ್ನು, ಕುತ್ತಿಗೆ ಭಾಗ, ಸೊ ಎಲ್ಲ ಸನ್ ಟ್ಯಾನ್ ಆಗಿರುತ್ತೆ. ಆಮೇಲೆ ಫೇಸಲ್ಲಿ ಫುಲ್ ಪಿಂಪಲ್ಸ್ ಇರ್ತಾವೆ, ಭಂಗಿರುತ್ತೆ, ಫೈವ್ ಲೈನ್ಸ್ ಆಗಿರುತ್ತೆ, ರಿಂಕಲ್ಸ್ ಆಗಿರ್ತಾವೆ. ಕೈ ಆಗಲಿ ಕಾಲಾಗಲಿ ನಮ್ಮ ಫೇಸ್ ಆಗಲಿ ಪ್ರತಿಯೊಂದಕ್ಕೂ ಇದನ್ನು ಅಪ್ಲೈ ಮಾಡ್ಬೋದು. ಅಷ್ಟೊಂದು ಒಳ್ಳೆಯ ಒಂದು ಹೋಮ್ ರೆಮಿಡಿ ರೀ. ನೀವು ಕಿಚನಾಗ ಆರಾಮಾಗಿ ಸಿಗ್ತಾವೆ. ನಿಮ್ಮ ಪಿಂಪಲ್ಸ್ಗಂತೂ ಹೇಳಿ ಮಾಡಿಸೋಂಥ ಒಂದು ಒಳ್ಳೆ ರೆಮಿಡಿ ರೀ. ಆಮೇಲೆ ನಾವು ಇದಕ್ಕೇನು ಮಾಡ್ತೀವಿ, ಪಾರ್ಲರಿಗೆ ಹೋಗ್ಲಿಕ್ಕೂ ನಮಗೆ ಟೈಮ್ ಇರೋಂಗಿಲ್ಲ. ಒಂದು ವೇಳೆ ಪಾರ್ಲರಿಗೆ ಹೋದ್ರೂ ಕೂಡ ಅಲ್ಲಿ ಅವರು ಏನೇನೋ ಕೆಮಿಕಲ್ ಇರ್ತಾವೆ, ಅದಂಥ ಪ್ರಾಡಕ್ಟ್ನ ಹಾಕಿ ನಮಗೆ ಫೇಸ್ನ ಕ್ಲೀನ್ ಮಾಡಿ ಕಳಿಸ್ತಾರೆ, ಕೈ ಕಾಲನ್ನ ಕ್ಲೀನ್ ಮಾಡಿ ಕಳಿಸ್ತಾರೆ. ಸೊ ದುಡ್ಡು ಜಾಸ್ತಿ ರೀ, ಟೈಮು ವೇಸ್ಟ್. ಸೊ ಇಲ್ಲಿ ನಾವು ಮನೆಯೊಳಗಿರುವಂಥ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡ್ಕೊಂಡು ಇವತ್ತು ಸೂಪರ್ ಆಗಿರುವಂಥ ಒಂದು ಮನೆ ಮದ್ದನ್ನು ಮಾಡಿ ತೋರಿಸ್ಲಿಕ್ಕತ್ತೀನಿ. ಇನ್ನೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ನೀವು ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿರಿ, ಲೈಕು ಕಮೆಂಟ್ಸ್ ಮಾಡ್ಲಂಗೆ ಹೋಗಲಿಕ್ಕೆ ಹೋಗಬೇಡ್ರಿ. ಸ್ಕಿಪ್ ಮಾಡ್ದಂಗೆ ಕೊನೆ ತನಕ ನೋಡಿರಿ, ಅಂದರೆ ಯಾವುದಾದ್ಮೇಲೆ ಯಾವುದಂತ ನಾ ಹೇಳ್ತೀನಿ ನಿಮಗೆ. ನಾವೀಗ ಮದ್ವೆಗೆ ಎಲ್ಲ ಜಲ್ದಿನ ಬಂದುಬಿಡ್ತಾವ್ರಿ ಗೊತ್ತಿಲ್ಲದೇನೆ. ಸೊ ಫಟಾಫಟ್ ಅಂತ ಹೋಗಬೇಕಾಗಿರುತ್ತೆ. ನಮ್ಮ ಫೇಸಲ್ಲಿ ಯಾವುದೇ ಒಂದು ಗ್ಲೋ ಗ್ಲೋಯಿಂಗ್ ಇರೋಂಗಿಲ್ಲ, ಬ್ರೈಟ್ನಿಂಗ್ ಇರೋಂಗಿಲ್ಲ. ಸೊ ಅವರಿಗೆ ಒಂದು ಹಾಫ್ ಆ್ಯನ್ ಅವರ್ ಅಥವಾ ಒಂದು ಹದಿನೈದು ನಿಮಿಷ ಮುಂಚೆ ಇರ್ತಾನೆ ಈ ಒಂದು ಕೆಲಸ ಮಾಡಿಬಿಟ್ರಪ್ಪ ಅಂತಂದ್ರೆ ನಿಮ್ಮ ಸ್ಕಿನ್ ಇಷ್ಟೊಂದು ಗ್ಲೋಯಿಂಗ್ ಕಾಂತಿಯುತವಾಗಿ ಹೊಳೆಯುತ್ತೆ ರೀ, ಖರೇನ ನಂಬೋಕ್ಕಾಗಲ್ಲ ನೀವು. ಕಿಚನಾಗ ಭಾಳ ಆರಾಮಾಗಿ ಸಿಗ್ತಾವೆ, ನೀವು ಹೊರಗಡೆಯಿಂದ ಖರೀದಿ ಮಾಡೋ ಅವಶ್ಯಕತೆನೇ ಇಲ್ಲ. ಅಷ್ಟೊಂದು ಈಸಿಯಾಗಿರುವಂಥ ಅಫೋರ್ಡೆಬಲ್ ಆಗಿರುವಂಥ ಈ ಒಂದು ಫೇಸ್ ಪ್ಯಾಕ್ ಅಂತ ಹೇಳ್ಬೋದು ರೀ. ನೀವು ಇದನ್ನು ಕೈಗೆ ಹಚ್ಕೋಬೋದು, ಕಾಲಿಗೆ, ಕುತ್ತಿಗೆ ಭಾಗ, ನಿಮ್ಗೆ ಎಲ್ಲೆಲ್ಲಿ ಸನ್ ಟ್ಯಾನ್ ಟ್ಯಾನ್ ಆಗಿದೆ, ಸನ್ ಬರ್ನ್ ಆಗಿದೆ, ಅಲ್ಲೆಲ್ಲ ನೀವು ಇದನ್ನು ಅಪ್ಲೈ ಮಾಡ್ಬೋದು. ಸೊ ನಡೀರಿ, ವಿದೌಟ್ ಟೈಮ್ ವೇಸ್ಟ್ ಮಾಡ್ಲಂಗೆ ಫಟಾಫಟ್ ಅಂತ ನೋಡ್ಕೊಂಬಂದ್ಬಿಡೋನು. ನಾನಿಲ್ಲಿ ಒಂದು ಬೌಲ್ ತೊಗೊಂಡೀನಿ. ಬೌಲ್ಗೆ ನಾವು ಮೊದಲೇ ನಾವಿಲ್ಲಿ ಹಸಿ ಹಾಲು ರೀ, ರಾ ಮಿಲ್ಕ್ ಅಂತ ಹೇಳ್ತಾರೆ, ಕುದಿಸಿ ಆರಿಸಿದಂಥ ಹಾಲನ್ನು ಈ ಒಂದು ರೆಮಿಡಿ ಮಾಡಲಿಕ್ಕೆ ತೊಗೊಳ್ಳಿಕ್ಕೆ ಹೋಗಬ್ಯಾಡ್ರಿ. ಚಂದಾಗೆ ಕೇಳಿಸ್ಕೊಳ್ರಿ, ಹಸಿ ಹಾಲನ್ನೇ ನೀವು ಇಲ್ಲಿ ತೊಗೊಳ್ರಿ. ಫ್ರಿಜ್ ಒಳಗೆ ಒಂದು ಸ್ವಲ್ಪ ತಣ್ಣಗೆ ಮಾಡಿ ಇದ್ದಿದ್ವು ಇದ್ವು ಅಂದ್ರಂತೂ ಇನ್ನೂ ಒಳ್ಳೇದು ರೀ. ಸ್ವಲ್ಪ ತಣ್ಣಗೆ ಇದ್ವು ಅಂದ್ರಂತೂ ಇನ್ನೂ ಭಾಳ ಒಳ್ಳೇದು. ಸೊ ಅವನ್ನ ಇಲ್ಲೇ ನಾವು ಒಂದು ಎರಡರಿಂದ ಮೂರು ಸ್ಪೂನ್ ಹಾಕ್ಕೊಂಡಿದ್ವಿ. ನಿಮಗೆ ಕ್ವಾಂಟಿಟಿ ಜಾಸ್ತಿ ಬೇಕಪ್ಪ ಅಂದ್ರೆ ಜಾಸ್ತಿ ಹಾಕ್ಕೊಳ್ರಿ. ಜೊತೆಗೆ ನಾವಿಲ್ಲಿ ಲಿಂಬೆಹಣ್ಣು, ಈ ಲಿಂಬೆಹಣ್ಣು ಫೇಸನ್ನು ಕ್ಲೀನ್ ಮಾಡಲಿಕ್ಕೆ, ಆಮೇಲೆ ಫೇಸಲ್ಲಿ ಇರುವಂಥ ಫೇಸೊಳಗೆ ಇರುವಂಥ ಡೆಡ್ ಸೆಲ್ಸ್, ಡೆಡ್ ಸ್ಕಿನ್ನನ್ನು ತೆಗೆದು ಹಾಕಲಿಕ್ಕೆ, ಗ್ಲೋಯಿಂಗ್ ಮಾಡಲಿಕ್ಕೆ ಭಾಳ ಹೆಲ್ಪ್ ಮಾಡುತ್ತೆ ರೀ. ಪಿಂಪಲ್ಸ್ ಹೋಗ್ಲಿಕ್ಕಂತೂ ಪರ್ಫೆಕ್ಟ್ ಆದಂಥ ಒಂದು ಇಂಗ್ರೀಡಿಯೆಂಟ್ಸ್ ಅಂತ ಹೇಳ್ಬೋದು. ಪಿಂಪಲ್ಸ್ ಜಲ್ದಿನ ಮಂಗಮಾಯ ಆಗ್ತಾವೆ ರೀ. ಆಮೇಲೆ ನಿಮಗೆ ಬಂಗ್ ಗಿಂಗ ಇದ್ದರೆ ಈ ನಾವು ಹಾಕುವಂಥ ಇಂಗ್ರೀಡಿಯೆಂಟ್ಸ್ ಏನಿದೆ ಅಲ್ರಿ, ಇದೆಲ್ಲ ಹೇಳಿ ಮಾಡಿಸೋಂಥ ಒಂದು ಒಳ್ಳೆಯ ಒಂದು ಪ್ರಾಪರ್ಟಿ ಅಂತ ಹೇಳ್ಬೋದು. ಈ ಒಂದು ಲಿಂಬೆಹಣ್ಣು ಬ್ಲೀಚಿಂಗ್ ಕೆಲಸ ಮಾಡುತ್ತೆ ರೀ. ಇದ್ರೊಳಗೆ ಒಳ್ಳೆ ಒಂದು ಪ್ರಾಪರ್ಟೀಸ್ ಅದಾವ, ನಮ್ಮ ಸ್ಕಿನ್ನನ್ನು ಕ್ಲಿಯರ್ ಮಾಡಿ ಗ್ಲೋಯಿಂಗ್ ಮಾಡಿ ಬ್ರೈಟ್ನಿಂಗ್ ಮಾಡುವಂಥ ಕೆಲಸ ಮಾಡುತ್ತೆ. ಇದನ್ನೆಲ್ಲನೂ ಚೆಂದಾಗಿ ಮಿಕ್ಸ್ ಮಾಡ್ಕೊಳ್ರಿ. ನಿಮಗೆ ಕಾಣಿಸ್ಲಿಕ್ಕತ್ತದ ನೋಡಿರಿ, ಒಡೆದಂಗೆ ಆಗ್ಬಿಡುತ್ತೆ ಹಾಲೆಲ್ಲ. ನೆಕ್ಸ್ಟ್ ಬಂದುಬಿಟ್ಟು ಕೋಲ್ಗೇಟ್ ತೊಗೊಳಿಕತ್ತೀನಿ. ನೀವು ಕೋಲ್ಗೇಟನ್ನೇ ಯೂಸ್ ಮಾಡಿರಿ, ಮತ್ತು ಬೇರೆ ಯಾವುದನ್ನು ಇಲ್ಲಿ ಯೂಸ್ ಮಾಡಲಿಕ್ಕೆ ಹೋಗಬ್ಯಾಡ್ರಿ. ನಾ ಮೊದಲೇ ಹೇಳಿಕತ್ತೀನಿ, ಅದಕ್ಕೆ ಸ್ಕಿಪ್ ಮಾಡ್ದಂಗೆ ಎಂಡ್ ತನಕ ನೋಡಿರಿ. ಅಂದ್ರೆ ನಿಮಗೆ ಯಾವುದಾದ್ಮೇಲೆ ಯಾವ್ದು ಹಾಕ್ಬೇಕು, ಆಮೇಲೆ ಹೆಂಗೆ ಹಚ್ಕೋಬೇಕು, ಇದನ್ನು ಹಚ್ಕೊಂಡ್ಮೇಲೆ ಮತ್ತೆ ಏನು ಹಚ್ಕೋಬೇಕಪ್ಪ ಅಂತ ಹೇಳ್ತೀನಿ. ಸೊ ಈ ಒಂದು ಪೇಸ್ಟ್ ಹಾಕ್ಕೊಂಡು ಸಹಿತ ಅದನ್ನು ಚೆಂದಂಗೆಲ್ಲ ಮಿಕ್ಸ್ ಮಾಡ್ಕೊಳ್ರಿ. ನೀವು ಈ ಹಾಕಿರುವಂಥ ಎಲ್ಲ ಇಂಗ್ರೀಡಿಯೆಂಟ್ಸ್ನ ನೀವು ಎಷ್ಟು ಚಂದ ಮಿಕ್ಸ್ ಮಾಡ್ತೀರಿ, ಆಮೇಲೆ ಯಾವ ಥರ ಹಚ್ಕೊಳ್ಬೇಕು, ನೀವು ಎಷ್ಟು ಚಂದ ಹಚ್ಕೊಳ್ತೀರಿ, ಮಸಾಜ್ ಮಾಡ್ತೀರಿ, ಅದ್ರ ಮೇಲೆ ನಿಮಗೆ ಒಳ್ಳೆಯ ಒಂದು ರಿಸಲ್ಟ್ ಸಿಗುತ್ತೆ. ಇದನ್ನೆಲ್ಲ ಚೆಂದ ಮಿಕ್ಸ್ ಮಾಡಿದ ಮೇಲೆ ನಾವು ಇಲ್ಲಿ ಕೊಬ್ಬರಿ ಎಣ್ಣೆ ರೀ, ಕೊಕೊನಟ್ ಅವ್ರದ್ದು ಸಾರಿ ಪ್ಯಾರಾಶೂಟ್ ಅವ್ರದ್ದು ಕೊಕೊನಟ್ ಆಯಿಲ್ ತೊಗೊಳಿದ್ದೀನಿ. ಕೊಬ್ಬರಿ ಎಣ್ಣೆ ಕೊಬ್ಬರಿ ಎಣ್ಣೆ ಭಾಳ ಸಲೀಸು ಅಂದ್ರೆ ಭಾಳ ಈಸಿಯಾಗಿ ಸಿಗ್ತಾವೆ ಎಲ್ಲರ ಮನೆಯೊಳಗೂ, ಭಾಳ ಈಸಿಯಾಗಿ ಅವೈಲೇಬಲ್ ಇರ್ತಾವೆ. ನನ್ನ ಒಂದು ವಿಡಿಯೋಸ್ ಎಲ್ಲ ಭಾಳ ಅಫೋರ್ಡೆಬಲ್ ಪ್ರೈಸ್ ಇರುತ್ತೆ ರೀ. ನೀವು ಹೊರಗಡೆ ಹೋಗಿ ಖರೀದಿ ಮಾಡ್ಕೊಂಬರ್ಬೇಕು ಅನ್ನೋ ಅವಶ್ಯಕತೆ ಇರಲ್ಲ, ಎಲ್ಲ ನಿಮಗೆ ಕಿಚನ್ಯಾಗ ಸಿಗ್ತಾವೆ, ಗೊತ್ತಿರೋದಿಲ್ಲ. ಇದ್ರೊಳಗೆ ಎಷ್ಟು ಒಳ್ಳೆ ಒಳ್ಳೆ ಪ್ರಾಪರ್ಟೀಸ್ ಇರ್ತಾವೆ ನಮ್ಗೆ ಹೇರ್ಸ್ಗಾಗಲಿ ನಮ್ಮ ಸ್ಕಿನ್ಗಾಗಲಿ ನಮಗೆ ಗೊತ್ತಿರೋದಿಲ್ಲ. ಸೊ ಅವುಗಳನ್ನೆಲ್ಲ ನಾ ಇಲ್ಲಿ ತೋರಿಸ್ತಿರ್ತೀನಿ, ನೀವು ಕೂಡ ಯೂಸ್ ಮಾಡಿರಿ. ನಾ ಇಲ್ಲಿ ಕೊಕೊನಟ್ ಆಯಿಲ್ ತೊಗೊಂಡೀನಿ ಒಂದು ಅರ್ಧ ಸ್ಪೂನ್. ನೀವು ಕ್ವಾಂಟಿಟಿ ನೋಡ್ಕೊಂಡು ಹೆಚ್ಚು ಕಡಿಮೆ ಮಾಡ್ಕೋರಿ. ನಿಮ್ಮ ಹತ್ರ ಕೊಕೊನಟ್ ಆಯಿಲ್ ಇಲ್ಲಪ್ಪ ಸದ್ಯಕ್ಕೆ ಮನೆಯೊಳಗೆ ಅಂತಂದ್ರೆ ಆಲೋವೆರಾ ಜೆಲ್ ನೀವು ಇಲ್ಲಿ ಯೂಸ್ ಮಾಡ್ಕೊಳ್ಬೋದು. ಈ ಕೊಕೊನಟ್ ಆಯಿಲ್ ಬಂದುಬಿಟ್ಟು ನಮ್ಮ ಸ್ಕಿನ್ನನ್ನು ಹೈಡ್ರೇಟಾಗಿ ಇಡಲಿಕ್ಕೆ, ಗ್ಲೋಯಿಂಗ್ ಮಾಡಲಿಕ್ಕೆ ಒಳ್ಳೆಯ ಒಂದು ಪ್ರಾಪರ್ಟಿ ಅಂತ ಹೇಳ್ಬೋದು ರೀ. ಇಲ್ಲಿ ನೆಕ್ಸ್ಟ್ ಬಂದುಬಿಟ್ಟು ಕಿಚನ್ ಒಳಗೆ ನಾವು ಯೂಸ್ ಮಾಡ್ತೀವಲ್ರಿ, ಏನಪ್ಪ ಇದು ಅರಿಶಿನ, ಅರಿಶಿನ ಹಾಕ್ಕೊಳ್ಬೋದು. ಇಲ್ಲ ನಾವು ಪಾರ್ಟಿಗೆ ಹೋದಾಗ ನಮ್ಮ ಫೇಸ್ ಆಮೇಲೆ ನಮ್ಮ ಕೈಯೆಲ್ಲ ಎಲ್ಲೋ ಎಲ್ಲೋ ಜಾಸ್ತಿ ಕಾಣಿಸ್ತಾವೆ, ಹಳದಿ ಕಾಣಿಸ್ತಾವೆ ಅಂದ್ರೆ ನೀವು ಇಲ್ಲಿ ವೈಲ್ಡ್ ಟರ್ಮರಿಕ್ ಪೌಡರ್ನ ನೀವು ಇಲ್ಲಿ ಯೂಸ್ ಮಾಡ್ಬೋದು. ಅದು ಕೂಡ ಒಳ್ಳೆ ರಿಸಲ್ಟ್ ಸಿಗುತ್ತೆ ನಿಮಗೆ. ನಿಮಗೆ ಕಿಚನ್ ಒಳಗೆ ಆರಾಮಾಗಿ ಸಿಗಲಿ ಅನ್ನೋ ಸಲುವಾಗಿ ನಾನು ನಿಮಗೆ ಕಿಚನ ಒಂದು ಅರಿಶಿನ ತೋರಿಸ್ತೀನಿ. ಇಲ್ಲಪ್ಪ ಅಂತಂದ್ರೆ ನೀವು ವೈಲ್ಡ್ ಟರ್ಮರಿಕ್ನ ಯೂಸ್ ಮಾಡ್ಬೋದು. ಅಂದ್ರೆ ಕಸ್ತೂರಿ ಹಲ್ದಿ ಅಂತ ಹೇಳ್ತಾರೆ ನೋಡಿರಿ, ಕಸ್ತೂರಿ ಅರಿಶಿನ, ಅದನ್ನು ಯೂಸ್ ಮಾಡ್ಬೋದು. ಇದನ್ನೆಲ್ಲ ಚೆಂದಾಗಿ ಮಿಕ್ಸ್ ಮಾಡ್ಕೊಳ್ರಿ. ಚೆಂದಾಗಿ ಮಿಕ್ಸ್ ಮಾಡಿರಿ, ಸ್ವಲ್ಪನೂ ಕೈ ಬಿಡ್ಲಂಗೆ ಒಂದಕ್ಕೊಂದು ಅವು ಏನು ಹಾಕಿವಲ್ಲ ನಾವು ಇಂಗ್ರೀಡಿಯೆಂಟ್ಸ್ ಅವೆಲ್ಲ ಒಂದಕ್ಕೊಂದು ಮಿಕ್ಸ್ ಆಗ್ಬೇಕು ನೋಡಿರಿ. ಆ ಥರ ಎಲ್ಲನೂ ಚೆಂದಾಗಿ ಮಿಕ್ಸ್ ಮಾಡಿಕೊಡ್ರಿ. ಸೊ ನಾನು ಕೈಗೆ ಹಚ್ಕೊಂಡು ತೋರಿಸ್ಲಿಕ್ಕತ್ತೀನಿ, ನೀವು ಕೈಗೆ, ಕಾಲಿಗೆ, ಮುಖ, ಕುತ್ತಿಗೆ ಭಾಗ ಎಲ್ಲ ಕಡೆಯೂ ಇದನ್ನು ಯೂಸ್ ಮಾಡ್ಬೋದು. ಕೈಗೆ ಯಾಕೆ ಹಚ್ಕೊಳ್ಳೋದಪ್ಪ ಅಂತಂದ್ರೆ ನಿಮಗೆ ಒಂದು ರಿಸಲ್ಟ್, ಲೈವ್ ರಿಸಲ್ಟ್ ಕಾಣಿಸ್ಲಿ. ನಾ ಇವತ್ತು ನಿಮಗೆ ಲೈವ್ ಆಗಿ ರಿಸಲ್ಟ್ ತೋರಿಸ್ಲಿಕ್ಕತ್ತೀನಿ, ಲೈವ್ ಆಗಿ ನಿಮಗೆ ರಿಸಲ್ಟ್ ಕಾಣಿಸ್ಲಿ ಅನ್ನೋ ಸಲುವಾಗಿ ನಾ ಇವಾಗ ಒಂದು ಫೇಸ್ಗೆ ಹಚ್ಕೊಂಡಂದ್ರೆ ನೀವು ಅಂತೀರಿ ನಿಮ್ಮ ಫೇಸ್ ಬೆಳ್ಳಗದ, ಸೊ ನೀವು ಹಚ್ಕೊಂಡ್ರೆ ಗೊತ್ತಾಗಂಗಿಲ್ಲ ಅಂತ. ಸೊ ಹಾಗಾಗಿ ನಾ ಇಲ್ಲಿ ಕೈಗೆ ಹಚ್ಕೊಂಡು ತೋರಿಸ್ಲಿಕ್ಕತ್ತೀನಿ. ನಾನು ಕೂಡ ಸ್ಕೂಟಿ ಎಲ್ಲ ಗಾಡಿ ಎಲ್ಲ ಬಿಸಿಲಲ್ಲಿ ಜಾಸ್ತಿ ಓಡಾಸ್ ಓಡಾಡ್ತಿರ್ತೀವಿ ಅಂದ್ರೆ ಸ್ಕೂಟಿ ಮೇಲೆ ಜಾಸ್ತಿ ಓಡಿಸ್ತಿರ್ತೀವಿ ರೀ. ಸೊ ನಮ್ಮ ಕೈಗಳು ಕೂಡ ಜಾಸ್ತಿ ಕರಗನ ಆಗಿರ್ತಾವೆ, ಬಿಸಿಲು ಜಾಸ್ತಿ ಅದ ರೀ. ಸೊ ಹಾಗಾಗಿ ಅದಕ್ಕೆ ನಿಮಗೆ ಕೈಗೆ ಹಚ್ಕೊಂಡು ತೋರಿಸ್ಲಿಕತ್ತೀನಿ, ತಪ್ಪಾಗಿ ತಿಳ್ಕೊಳ್ಳಿಕ್ಕೆ ಹೋಗ್ಬ್ಯಾಡ್ರಿ. ಇದನ್ನು ಫೇಸ್ಗೂ ಕೂಡ ನೀವು ಅಪ್ಲೈ ಮಾಡಬಹುದು, ಮಾಡಬಹುದಲ್ರಿ, ಮಾಡಿರಿ.
ಅಷ್ಟೊಂದು ಒಳ್ಳೆಯ ಒಂದು ಬ್ಲೀಚಿಂಗ್ ಪ್ರಾಪರ್ಟಿ ಅದ ರೀ ಇದು. ನಮ್ಮ ಸ್ಕಿನ್ನನ್ನು, ನಮ್ಮ ಸ್ಕಿನ್ನಲ್ಲಿ ಇರುವಂಥ ವರ್ಷಾನುಗಟ್ಟಲೆ ಜಮಾ ಆಗಿರುವಂಥ ಡೆಡ್ ಸೆಲ್ಸನ್ನು ತೆಗೆದು ಹಾಕಿ ನಮ್ಮ ಸ್ಕಿನ್ನನ್ನು ಗ್ಲೋಯಿಂಗ್ ಮಾಡುತ್ತಾ, ಬ್ರೈಟ್ನಿಂಗ್ ಮಾಡುತ್ತಾ, ನಿಮ್ಮ ಫೇಸಲ್ಲಿ ಕಲೆಗಳಿದ್ರೆ ಅದನ್ನು ಬ್ರೈಟ್ನಿಂಗ್ ಮಾಡುವಂಥ ಕೆಲಸ ಮಾಡುತ್ತೆ ರೀ ಇದು. ಅದನ್ನು ಎಲ್ಲನೂ ಲೈಟನ್ ಮಾಡಿ ಬ್ರೈಟ್ನಿಂಗ್ ಮಾಡಿ ನಿಮ್ಮ ಸ್ಕಿನ್ನನ್ನು ಗ್ಲೋಯಿಂಗ್ ಮಾಡುತ್ತೆ. ಇದನ್ನೆಲ್ಲ ಚೆಂದಂಗೆ ಸ್ಕ್ರಬ್ ಮಾಡ್ಕೊಳ್ರಿ, ಚೆಂದಂಗೆ ಎಲ್ಲನೂ ಚೆಂದಂಗೆ ಮಸಾಜ್ ಮಾಡಿರಿ. ನಾ ಇದನ್ನು ಓಡಿಸೀನಿ, ಎಲ್ಲೂ ಎಡಿಟ್ ಮಾಡಿಲ್ಲ. ಎಲ್ಲನೂ ಚೆಂದಾಗಿ ಮಸಾಜ್ ಮಾಡಿದ್ಮೇಲೆ, ಅಂದ್ರೆ ನಿಮ್ಗೆ ಎಲ್ಲೆಲ್ಲಿ ಸನ್ ಬರ್ನ್ ಆಗಿದೆ, ಎಲ್ಲೆಲ್ಲಿ ಪಿಂಪಲ್ಸ್ ಅಲ್ಲೆಲ್ಲ ಚೆನ್ನಾಗಿ ಮಸಾಜ್ ಮಾಡಿರಿ. ಮಾಡಾದಮೇಲೆ ಒಂದು ಐದು ನಿಮಿಷ ಬಿಟ್ಟು ಆಮೇಲೆ ನಾ ಇಲ್ಲಿ ಒಂದು ಅರ್ಧ ಟೊಮೆಟೊ ತೊಗೊಂಡೇನಿ, ಅದಕ್ಕೆ ಶುಗರ್ ಪೌಡರ್ ಹಾಕ್ಕೊಂಡೇನಿ ರೀ. ನಾ ಈ ಮಿಕ್ಸಿ ಒಳಗೆ ಅದನ್ನು ಶುಗರ್ನ ನಾ ಪೌಡರ್ ಮಾಡಿಕೊಂಡು, ಅಂದ್ರೆ ಸಕ್ಕರೆನ ಪೌಡರ್ ಮಾಡಿಕೊಂಡು ಅದ್ರ ಮೇಲೆ ಹಾಕ್ಕೊಂಡು ಆ ಪೌಡರ್ನ ಇಲ್ಲಿ ಸ್ಕ್ರಬ್ ಮಾಡ್ಕೊಳ್ತೀನಿ. ಪೌಡರ್ ಆದ್ರೆ ನಿಮಗೆ ಅಪ್ಲಿಕೇಶನ್ ಮಾಡ್ಕೊಳ್ಳುವಾಗ ಭಾಳ ಈಸಿ ಆಗುತ್ತೆ ರೀ. ನೀವು ಹಂಗೆ ಸಕ್ಕರೆ ಹಾಕ್ಕೊಂಡ್ರಪ್ಪ ಅಂತಂದ್ರೆ ಅದು ಅಪ್ಲಿಕೇಶನ್ ಮಾಡ್ಕೊಳ್ಳಾಗ ನಿಮಗೆ ಈಸಿ ಅನ್ಸಂಗಿಲ್ಲ ರೀ. ಸೊ ಹಾಗಾಗಿ ನಾ ಇಲ್ಲಿ ಪೌಡರ್ ಮಾಡಿಕೊಂಡು ತೊಗೊಂಡೀನಿ. ಪೌಡರ್ ಮಾಡ್ಕೊಂಡು ತೊಗೊಂಡ್ರೆ ಬೆಟ್ರ್ ರೀ, ನಿಮಗೆ ಅಪ್ಲಿಕೇಶನ್ ಮಾಡೋಕೆ ಚಲೋ ಅನಿಸುತ್ತೆ. ನೋಡಿರಿ ಇಲ್ಲಿ ರಿಸಲ್ಟ್ ನಿಮ್ಮ ಮುಂದೆ ಕಾಣಿಸ್ಲಿಕ್ಕತ್ತದ, ಎಷ್ಟು ಚಂದ ಗ್ಲೋಯಿಂಗ್ ಅನಿಸುತ್ತೆ. ಸೊ ಇದನ್ನು ನಾನು ವಾಶ್ ಮಾಡ್ಕೊಂಬರ್ತೀನಿ ಒಂದು ಹತ್ತು ನಿಮಿಷ ಬಿಟ್ಟು. ಸೂಪರು ಸೂಪರ್ ರೀ, ಸಖತ್ತಾಗಿದೆ ರೀ ಖರೇನೆ ರಿಸಲ್ಟ್. ನಾವು ಇದನ್ನು ಯೂಸ್ ಮಾಡಿದ ಮೇಲೆ ಎಷ್ಟು ಚಂದ ಅನ್ಸುತ್ತೆ ಗೊತ್ತ್ರಿ, ಫೀಲ್ ಭಾಳ ಚಂದ ಫೀಲ್ ಕೊಡುತ್ತೆ, ಸ್ಕಿನ್ ಎಷ್ಟೊಂದು ನ್ಯಾಚುರಲಾಗಿ ಗ್ಲೋಯಿಂಗ್ ಆಗುತ್ತೆ. ಆಮೇಲೆ ಇದನ್ನು ವಾರದಲ್ಲಿ ಒಂದು ಎರಡರಿಂದ ಮೂರು ಸರಿ ನೀವು ಯೂಸ್ ಮಾಡ್ಬೋದು, ಒಳ್ಳೆ ರಿಸಲ್ಟ್ ಕೊಡುತ್ತೆ ರೀ. ನೀವು ಅದೇ ಹೇಳ್ದೆ ನಾನು, ನಮ್ಗೆ ಗೊತ್ತಿಲ್ದಂಗೆ ಫಂಕ್ಷನ್ ಎಲ್ಲ ಬಂದುಬಿಟ್ರೆ ಈ ಥರ ಫಟಾಫಟ್ ಅಂತೇಳಿ ನೀವು ಅಪ್ಲಿಕೇಶನ್ ಮಾಡಿಕೊಂಡು ನಿಮ್ಮ ಒಂದು ಪಾರ್ಟಿನ ಅಟೆಂಡ್ ಮಾಡ್ಬೋದು. ಸೂಪರಾಗಿರುತ್ತೆ, ಒಳ್ಳೆ ಒಂದು ರಿಸಲ್ಟ್ ರೀ. ಇವತ್ತಿನ ನನ್ನ ವಿಡಿಯೋ ನಿಮಗೆಲ್ಲ ಭಾಳ ಇಷ್ಟ ಆಗಿದೆ ಅಂದ್ಕೊಂಡೀನಿ. ಇದೇ ಥರ ನನ್ನ ಚಾನಲ್ನಲ್ಲಿ ಭಾಳ ವಿಡಿಯೋಸ್ ಇದ್ದಾವೆ ಸ್ಕಿನ್ಗೆ, ಹೇರ್ಸ್ಗೆ, ಆಮೇಲೆ ಯಾವುದೇ ಎಕ್ಸಸೈಸ್ ಎಲ್ಲ ಇಲ್ದಾರ್ದೇ ನಿಮ್ಮ ಬೆಲ್ಲಿ ಫ್ಯಾಟ್ನ, ನಿಮ್ಮ ವೇಟ್ನ ಕಡಿಮೆ ಮಾಡ್ಬೋದು ಅಂತ ಡ್ರಿಂಕ್ಸ್ ಎಲ್ಲ ಇದ್ದಾವೆ. ಒಳ್ಳೆ ಒಳ್ಳೆ ರಿಸಲ್ಟ್ ಕೊಡ್ಲಿಕತ್ತೀರಿ, ಎಲ್ಲರೂ ಫೀಡ್ಬ್ಯಾಕ್ ಕೊಡ್ಲಿಕತ್ತೀರಿ. ಸೊ ಇನ್ನೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ನೀವು ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಫಟಾಫಟ್ ಅಂತ ಹೋಗಿ ವಿಡಿಯೋಸ್ನ ನೋಡಿರಿ. ಮತ್ತು ನೆಕ್ಸ್ಟ್ ವಿಡಿಯೋಸ್ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ. ಜೈ.